Kannada movie? No, no, I'm from Tamil Nadu, so I don't know. Kannada ಗೊತ್ತಿಲ್ಲ.
Hindi.
Kannada ಗೊತ್ತಿಲ್ಲ. I don't know Kannada.
Kannada ಕಲಿತಾ ಇದ್ದೀನಿ ಆಂಟಿ. ಕನ್ನಡ ಮೂವಿ ಟೈಮ್ ಆಗತ್ತೆ ಸ್ವಲ್ಪ.
ಕನ್ನಡ ಮೂವಿ ಯಾವ
Yeah, yeah, yeah. Kantara.
Last Martin last ಅದೇ ನೋಡಿ ಮೂವಿನಲ್ಲಿ ಅವ್ನ ಬಾಡಿ ಇಷ್ಟ ಆಯ್ತು, ಅವ್ನ ಆಕ್ಟಿಂಗ್ ಇಷ್ಟ ಆಯ್ತು.
ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. filmibeat kannada ದ ಈ ಒಂದು ಪಬ್ಲಿಕ್ ಬೀಟ್ಸ್ನ ಎಪಿಸೋಡ್ ಅಲ್ಲಿ ನಾನಿವತ್ತು ಡಿಸ್ಕಸ್ ಮಾಡ್ತಾ ಇರುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಕನ್ನಡದಲ್ಲಿ ಒಂದಷ್ಟು ಚಿತ್ರಗಳು ರಿಲೀಸ್ ಆದವು. ಸೊ ಆ ಚಿತ್ರಗಳಲ್ಲಿ ಯಾವೆಲ್ಲ ಚಿತ್ರವನ್ನ ನೋಡಿರುವಂತದ್ದು, ಹಾಗೆ ಚಿತ್ರಗಳ ಬಗ್ಗೆ ರಿವ್ಯೂಸ್ ಕೇಳ್ಕೊಂಡು ಬರೋಣ ಬನ್ನಿ.
ಕನ್ನಡ ಮೂವಿ ನೋಡಿಲ್ಲ. ಲಾಸ್ಟ್ ಅಂದ್ರೆ three minus two is to six ಅದು ಅದು ನಾನು ನೋಡಿ.
ಓಕೆ, ನಿಮ್ ಪ್ರಕಾರ ಇವಾಗ ಸದ್ಯ ಇರುವಂತಹ ಜನರೇಷನ್ ಯಾವ ರೀತಿ ಮೂವಿಗಳನ್ನ ಕನ್ನಡ ಚಿತ್ರರಂಗಕ್ಕೆ ನೀವು ಸಜೆಸ್ಟ್ ಮಾಡ್ತೀರಾ? ಅಂದ್ರೆ ಯಾವ ರೀತಿ ಮೂವಿಗಳು ಬೇಕು ಈಗಿನ ಯೂತ್ಗೆ?
ಸೊ ನನಗೆ ಪರ್ಸನಲ್ ಆಗಿ ನನಗೆ ಏನ್ ಇಷ್ಟ ಅಂದ್ರೆ ಕ್ರೈಮ್ ಮೂವೀಸ್ ಅಂತ ಜಾಸ್ತಿ ಇಷ್ಟ. So I might see those kind of movies. ನಾನು ಯಾವ್ದು ಸಜೆಸ್ಟ್ ಮಾಡಲ್ಲ. ಆ ಥರ ಮೂವೀಸ್ ಬಂದ್ರೆ I would I would rather go there. ನಾನು ಆಕ್ಚುಲಿ ಮದರ್ ಟಂಗ್ ತಮಿಳ್. ಸೊ ತಮಿಳ್ ನೋಡ್ತೀನಿ, ಇಂಗ್ಲಿಷ್ ನೋಡ್ತೀನಿ. ನಾನು ಆಕ್ಚುಲಿ ತುಂಬಾ ಮೂವೀಸ್ ನೋಡಲ್ಲ, ಬಟ್ ಕ್ರೈಮ್ ಮೂವೀಸ್ ಅನ್ನ ಜಾಸ್ತಿ ನೋಡ್ತೀನಿ. ಯಾವ್ದಾದ್ರು ಭಾಷೆ ಕೂಡ ಪರವಾಗಿಲ್ಲ. ಏನಕ್ಕೆ ನೋಡಿಲ್ಲ ಅಂದ್ರೆ ಅವ್ನ್ ಏನ್ ಹೇಳೋದು, ನನ್ಗೆ ಆಪ್ಷನ್ ಏನು ಇಲ್ಲ. ನಾನು ಇಷ್ಟ ಅಂತಿಲ್ಲ ಅಂತ ಹೇಳ್ತಾ ಇಲ್ಲ. I I didn't go there. ಅದಕ್ಕೆ ನಾನು ಚೂಸ್ ಮಾಡಿಲ್ಲ. ಏನ್ ಮಾಡ್ತೀನಿ ಅಂದ್ರೆ ಲೈಕ್ ರಿಸರ್ಚ್ ಮಾಡ್ತೀನಿ. ಕ್ರೈಮ್ ಮೂವೀಸ್ ಅಂದ್ರೆ ಈ ತರ ಬರುತ್ತೆ. ಸೊ ರೇಟಿಂಗ್ ಮೇಲೆ ಹೋಗ್ಬಿಟ್ಟು ನಾನು ನೋಡೋದು.
ರೇಟಿಂಗ್ ನೋಡಿ.
ಹಾ, ರಿವ್ಯೂಸ್ ನೋಡ್ಕೊಂಡು ಹೋಗಿ ನೋಡೋದು. It it not it not depends on ಯಾವ ಲ್ಯಾಂಗ್ವೇಜ್ ಇಲ್ಲ ಏನಂತ.
ರೀಸೆಂಟ್ ಆಗಿ ಕೆ ಜಿ ಎಫ್.
ಅದಾದ್ಮೇಲೆ ಲಾಸ್ಟ್ ವೀಕ್ ಅಲ್ಲಿ ಒಂದಷ್ಟು ಮೂವಿ ಬಂತಲ್ವಾ, ಯಾವ್ದು?
ಲಾಸ್ಟ್ ವೀಕ್ ಅಲ್ಲಿ ಬಂತು ಇಲ್ಲ.
ಇಲ್ಲ, ಇಷ್ಟ ಅಷ್ಟು ನೋಡಲ್ಲ, ಆದ್ರೆ ಸ್ವಲ್ಪ ನೋಡಿದೀನಿ.
ಯಾವ್ದು ನೋಡಿದ್ದೀರಾ last?
If I'm not wrong, Bagheera ನೋಡಿದೀನಿ ಕನ್ನಡದಲ್ಲಿ. ಹಾ.
ಅದಾದ್ಮೇಲೆ ಯಾವ್ದು ನೋಡಿಲ್ಲ?
ಇಲ್ಲ.
ಇಷ್ಟ ಆಯ್ತಾ ಬಘೀರ?
ಹಾ.
ಏನ್ ಇಷ್ಟ ಆಯ್ತು?
I think the dedication he had to become a police man, something I like.
ಹಾ, ಒಂದ್ ಮೂವಿ ಇದೆ, ಹೆಸರು ಗೊತ್ತಿಲ್ಲ. ಯಾಕೆ, ಏನಾಯ್ತು? ಕೆ ಜಿ ಎಫ್ ಇದೆ, ಮತ್ತ ಆಮೇಲೆ ಎಸ್ ಹಾ.
ಜಾಸ್ತಿ ನೋಡಲ್ಲ, ನೋಡಿದೀನಿ ಬಟ್ ನೆನಪಾಗ್ತಾ ಇಲ್ಲ. ಆ, ಒಂದ್ ಎರಡ್ ಮೂರ್ ತಿಂಗ್ಳಾಯ್ತು.
ಎಷ್ಟು ಟೈಮ್ ಆಯ್ತು ನೋಡಿ?
ಆ ಹಳೆ ಮೂವೀಸ್ ಎಲ್ಲ ನೋಡಿದೀನಿ.
ಓಕೆ.
ಆ ಅದು ರಾ- ಇವ್ರದ್ದು ಪುನೀತ್ ರಾಜ್ಕುಮಾರ್ದು ಅದೆಲ್ಲ ನೋಡಿದೀನಿ.
ನಾವು ಕನ್ನಡನೇ ನೋಡಲ್ಲ ಮೂವೀಸು.
ಯಾಕೆ ನೋಡಲ್ಲ?
ಟೈಮೇ ಇರಲ್ಲ. ಓದಾಗ ಇರುತ್ತೆ, ಸ್ವಲ್ಪ ಇದಿರುತ್ತೆ ಕೆಲಸ.
ಕನ್ನಡನೇ ಮೂವೀಸ್ ನೋಡಲ್ಲ ಅಂತ ಹೇಳ್ತೀರಾ? ಯಾಕೆ ನೋಡಲ್ಲ?
ಕನ್ನಡ.
ಇವ್ರದ್ ಬಂತಲ್ಲ, ಧ್ರುವ ಸರ್ಜಾ ಅವ್ರದ್ದು.
ಮಾರ್ಟಿನ್.
ಮಾರ್ಟಿನ್.
ಇಷ್ಟ ಆಯ್ತಾ?
ಓಕೆ.
ಓಕೆ ಅದಾದ್ಮೇಲೆ ಲಾಸ್ಟ್ ವೀಕ್ ಒಂದಷ್ಟು ಮೂವಿ ರಿಲೀಸ್ ಆಯ್ತಲ್ವಾ, ಯಾವ್ದು ನೋಡಿಲ್ವಾ?
ರೀಸೆಂಟ್ ಆಗಿ ಇಲ್ಲ, ನಾನು ನೋಡ್ತಾನೆ ಇರ್ತೀನಿ.
ಲಾಸ್ಟ್ ಯಾವ್ದು ನೋಡಿದ್ರಾ?
ನಾನು ರೀಸೆಂಟ್ ಆಗಿ ನನ್ನ ಫೇವ್ರೆಟ್ ಯಶ್ದು ಒಂದು ಮೂವಿ ನೋಡಿದೆ, ರಿಪೀಟ್ ಮಾಡಿದೆ, ಸ ಕೆ ಜಿ ಎಫ್.
ನಾವು ಇತ್ತೀಚೆಗೆ ಯಾವುದು ಎಲ್ಲ ಜನದ ಅಭಿಪ್ರಾಯದಲ್ಲಿ ಯಾವುದು ಚೆನ್ನಾಗಿ ಬಂದಿಲ್ಲ ಸಿನಿಮಾ ಅಂತ ಹೇಳ್ತಾವ್ರೆ. ಹಾಗಾಗಿ ಯಾ ಇಂಟ್ರೆಸ್ಟ್ ಇಲ್ಲ. ಅಲ್ಲಲ್ಲ, ನೋಡಕ್ ಇಂಟ್ರೆಸ್ಟ್ ಇದೆ, ಸಿನಿಮಾ ಒಳ್ಳೆ ಕ್ವಾಲಿಟಿ ಇಲ್ಲ. ಆ ಆ, ಅದೇ ಬ- ಈಗ ಜನದ ಮನ್ಸಲ್ಲಿ ಬಂದಾಗ ಒಬ್ಬರಿಂದ ಒಬ್ರು ಹೇಳ್ದಾಗ, ಓ ಇದು ಚೆನ್ನಾಗಿದೆ ಸರ್ ಹೋಗಿ ಅಂತಂದ್ರೆ ಹೋಗ್ತೀವಿ. ಯಾಕೆ ಅಂದ್ರೆ ಈ ಸಿನಿಮಾ ನೋಡೋರು ಏನಿದ್ರು ಫಾರ್ಟಿ ಅಬೋವ್ ಫಾರ್ಟಿ ಇಯರ್ಸ್ ಅವರು ಜಾಸ್ತಿ ಆ ಕಡೆ ಇಂಟ್ರೆಸ್ಟ್ ಇರುತ್ತೆ. ನಾವೆಲ್ಲ ಸಿಕ್ಸ್ಟಿ ದಾಟಿರೋರು. ಸಿಕ್ಸ್ಟಿ ದಾಟಿರೋರು ಏನ್ ಮಾಡ್ತೀವಿ ನಾವು, ಯಾವ್ದು ಒಳ್ಳೆ ಫಿಲಿಮ್ ಐತೆ ಅಂತ ತಿಳಿದು ಬಂದ್ರೆ ಮಾತ್ರ ಸಾಂಸಾರಿಕವಾಗಿ ಚೆನ್ನಾಗಿದೆ ಅಂತ ಹೇಳ್ದಾಗ ನಾವು ಹೋಗಕ್ ಇಷ್ಟಪಡ್ತೀವಿ. ಇಲ್ಲ ಅಂತಂದ್ರೆ ನೆಗ್ಲೆಕ್ಟ್ ಆಗುತ್ತೆ.
ಯಾವ್ದು ನಿರೀಕ್ಷೆ ಮಾಡ್ತಿದ್ದಾರೆ, ಯಾವ ರೀತಿ ಮೂವಿ ಬೇಕು ಅಂತ ನಿರೀಕ್ಷೆ ಮಾಡ್ತಿದ್ದಾರೆ?
ಇಲ್ಲ, ಇತ್ತೀಚೆಗೆ ಈಗ ಹಳೆ ಸಿನಿಮಾಗಳೆಲ್ಲ ಏನು ಅಂದ್ರೆ ಒಂದು ಮೆಸೇಜ್ ಇರೋದು. ಈಗ ರಾಜ್ಕುಮಾರ್ ಅವ್ರ ಫಿಲಿಂ ಆಗ್ಬೋದು, ವಿಷ್ಣುವರ್ಧನ್ ಅವ ಅಲ್ಲೆಲ್ಲ ಒಳ್ಳೆ ಮೆಸೇಜ್ ಇರೋದು. ಇತ್ತೀಚೆಗೆ ಯಾವ್ದು ಮೆಸೇಜ್ ಇರೋಂಥ ಸಿನಿಮಾಗಳು ಬರ್ತಾ ಇಲ್ಲ. ಬರೇ ಆ, ಹಾಡುಗಳು ಅಷ್ಟೇ, ಆ, ಒಂದು ಅಬ್ರ ಯಾವ- ಅಂದ್ರೆ ಇವತ್ತಿನ ಜನರೇಷನ್ ಅವ್ರಿಗೆ ಕುಣಿತ ಅದಕ್ಕೆ ಇದಕ್ಕೆ ಇಷ್ಟಪಡ್ತಾರೆ, ಅವ್ರಿಗೆ ಓಕೆ. ಹಿರಿಯರಿಗೆ ಅದು ಇಷ್ಟ ಆಗಲ್ಲ.
ನಾವು ಏನ್ ಗೊತ್ತಾ, ಎಲ್ಲ ನೋಡೋಂಥ ಸಿನಿಮಾಗಳು ಬಂದ್ರೆ ನೋಡ್ಬೇಕು ಅನ್ಸ್ತೈತೆ. ಅದು ಯಾವ ತರ ನಾವು ಮಾಡೋದು, ಮನೇಲಿ ಫ್ಯಾಮಿಲಿ ಕರ್ಕೊಂಡೋಗಿ ನೋಡಕ್ಕಾಗಲ್ಲ ಅಂತದೆಲ್ಲ ನೋಡಕ್ಕಂದ್ರೆ ಇಷ್ಟ ಇರಲ್ಲ.
ಯಾವ ರೀತಿ ಸಿನಿಮಾನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಸಿನಿಮಾ ಅಂದ್ರೆ ಫ್ಯಾಮಿಲಿ
ಫ್ಯಾಮಿಲಿ
ಹೋಗಿ ಇದನ್ನೋದಾದ್ರೆ ಹೋಗಿ ನೋಡ್ಬೋದು.
ಫ್ಯಾಮಿಲಿ ಸೆಂಟಿಮೆಂಟ್.
ಬೇರೆದು ಸೆಂಟಿಮೆಂಟು ಬೇರೆ ಏನ್ ಗೊತ್ತಾ, ಹೀರೋಯಿನ್ಗೆನೆ ಕ್ಯಾಬ್ರಿ ಡ್ಯಾನ್ಸ್ ಡ್ರೆಸ್ ಹಾಕ್ತಾರೆ, ಮಕ್ಕಳು ಕರ್ಕೊಂಡೋಗಿ ನೋಡಕ್ಕಾಗಲ್ಲ. ಮುಂದೆ ಅಂದ್ರೆ ರಾಜ್ಕುಮಾರ್ ಕಾಲದಲ್ಲಿ ಇವ್ರು ಒಳ್ಳೆ ಮೈ ತುಂಬಾ ಬಟ್ಟೆ ಹಾಕೋರು, ಡ್ಯಾನ್ಸ್ಗೆ ಬೇರೆಯವ್ರನ್ನ ಹಾಕೊಳ್ತಾ ಇದ್ರು. ಈಗ ಹೀರೋಯಿನ್ ಕೈಲೇ ಅದೆಲ್ಲ ಮಾಡಿಸ್ತಾ ಇದ್ದಾರೆ.
ಸರಿ, ಇವಾಗ ಲಾಸ್ಟ್ ವೀಕ್ ಒಂದಷ್ಟು ಮೂವಿಗಳು ರಿಲೀಸ್ ಆಯ್ತು, ಓಕೆನಾ? ಸೊ ಯಾವ ಮೂವಿ ನೋಡ್ಬೇಕು ಅಂತ ಅನ್ಕೊಂಡಿದೀರಾ?
ರಣಗಲ್ಲು. ಇನ್ನು ಇನ್ನೂ ನೋಡಿಲ್ಲ.
ಭೈರತಿ ರಣಗಲ್ ನೋಡಿಲ್ಲ. ಅದ್ ಬಿಟ್ರೆ ನೆಕ್ಸ್ಟ್
ಯಾವ್ದು ಸರ್?
ಅದು ಬಿಟ್ರೆ ಒಂದಷ್ಟು
ಧನನ್ ಡಾಲಿ ಧನಂಜಯ ಅವ್ರದ್ದು ಝೀಬ್ರಾ ರಿಲೀಸ್ ಆಯ್ತು, ಮರ್ಯಾದೆ ಪ್ರಶ್ನೆ ರಿಲೀಸ್ ಆಯ್ತು.
ಗೊತ್ತಿಲ್ಲ, ನೋಡ್ಬೇಕು.
ಮರ್ಯಾದೆ ಪ್ರಶ್ನೆ ಬಂದು ನಮ್ ಫ್ರೆಂಡೇನೆ ಅವ್ರು ಕೂಡ. ಸೊ ಹಾಗಾಗಿ ಹೋಗ್ಬೇಕು.
ಓಕೆ, ಫ್ರೆಂಡ್ ಆಗಿ ನೋಡಿ.
ಇಲ್ಲ, ನೋಡ್ಬೇಕು, ಯಾಕಂದ್ರೆ ನಂದು ಶೂಟಿಂಗ್ ನಡೀತಾ ಇತ್ತಲ್ಲ ಮೇಡಮ್. ಸೊ ಹಾಗಾಗಿ ಆ ಕಾರಣದಿಂದ ಸೊ ಇವರು ಕೂಡ ಹೀರೋ ಆಗಿ ಆಕ್ಟ್ ಮಾಡಿದ್ದಾರೆ.
ಇವರು ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್.
ಆ ಜನರಕ್ಷಕ ಅಂತ ಹೇಳಿ ಅದ್ರಲ್ಲಿ ಹೀರೋ ಆಗಿದ್ದಾರೆ. ನಾನು ಡೈರೆಕ್ಟರ್ ಆಗಿದ್ದೀನಿ, ಪ್ರೊಡ್ಯೂಸರ್ ಕೂಡ.
ಇಲ್ಲ, ಈ ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗಿಲ್ಲ. ಬರೀ ಒಬ್ರ ಕಾಲು ಒಬ್ರು ಎಳೆಯದೆ. ನಾ ಅದ್ರ ಅವ್ರ ನೋಡಿ ನಮ್ಮ ಮನೇಲಿ ಅದೇ ಕೆಲಸ ಕಲಿತಾರೆ ನಮ್ಮ ಹುಡುಗರೆಲ್ಲ. ಅದೇ ಆಯ್ತು, ನಮ್ಮ ಮನೇಲಿ ಬಿಗ್ ಬಾಸ್ ನೋಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀರಿ. ಆ ಮೊನ್ನೆ ಒಂದು ಸ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ ಒಬ್ರು, ಇಲ್ಲಿ ನಿಂತ್ಕೊಂಡು ಅಲ್ಲಿರೋರ್ಗೆ ಅವ್ರನ್ನ ಚ- ಚಾಕು ಹಾಕ್ತಾರೆ, ಮಾತಾಡ್ತಾರೆ. ಅವೆಲ್ಲ ಒಳ್ಳೆ ಬ- ಈಗ ಅಣ್ಣವ್ರು ಹೇಳ್ದಂಗೆ ಏನೋ ನೋಡೋರ್ಗೂ ಒಳ್ಳೆ ಒಂದು ಅವಕಾಶ, ಅವರು ತಿದ್ದ ಮನೇಲಿ ಅವರು ತಿದ್ಕೊಳೋ ಅಂತ ಒಂದು ಅವಕಾಶ ತರ ಮಾಡ್ಬೇಕು.
ನೀವು ಮಾಡ್ತಾ ಇರೋದು ಇನ್ನು ಬೇರೆಯವರು ಸಂಸಾರದಾಗೂ ಮಾಡ್ತಾರ ಆಗ್ಬಿಡ್ತದೆ. ಬಿಗ್ ಬಾಸ್ ಹಾಗೆ ಮಾಡ್ತಾರೆ ಬಿಡ್ರ, ನಮ್ಮ ನಾವ್ಯಾಕೆ ಮಾಡ್ಬಾರ್ದು ಅನ್ನೋ ಮಟ್ಟಕ್ಕೆ ಐತೆ ಇವತ್ತು. ಈ ಸಾರಿ ಸ್ಪರ್ಧೆಗಳು ಯಾರು ಚೆನ್ನಾಗಿಲ್ಲಮ್ಮ, ಅದಂತೂ ಸತ್ಯ.
ಇವಾಗ ಈಗ ತೃತೀಯ ಲಿಂಗಿ ಅದರಲ್ಲಿ ಅಕ್ಕೈ ಅಂತ ಒಬ್ಳಿದಾಳೆ. ತೀರಾ ಯಾವ ಸ್ಥಿತಿಲಿದ್ದ ಆಕೆ ಇವತ್ತು ಇಡೀ ರಾಜ್ಯಕ್ಕೆ ಒಬ್ಬ ನಾಯಕಿಯಾಗಿ ಬೆಳೆದವಳೆ. ಅಂಥವ್ರನ್ನ ಯಾರನ್ನ ಕರ್ಕೊಂಡು ಹೋಗ್ಬೇಕು. ಈಗ ಭಿಕ್ಷಾಟನೆ ಅವು ಇವು ನಡೀತಾ ಇದೆಯಲ್ಲ, ಅಂಥವ್ರ ಕೈಲಿ ಒಳ್ಳೆ ಮೆಸೇಜ್ ಹೇಳ್ಸ್ಬೇಕು. ಎಲ್ಲಾ ರಂಗದಲ್ಲೂ ಒಬ್ಬೊಬ್ರು ತಗೊಂಡೋಗ್ಬೇಕು. ಏನು ನಾಟಕ ರಂಗದಲ್ಲಿ ಒಬ್ರು ತಗೊಂಡೋಗ್ಬೇಕು, ಸಿನಿಮಾದಲ್ಲಿ ಒಬ್ರು ತಗೊಂಡೋಗ್ಬೇಕು, ಆ ಧಾರಾವಾಹಿಲಿ ಒಬ್ರು ತಗೊಂಡೋಗ್ಬೇಕು, ಆ ಪೊಲೀಸ್ ಇಲಾಖೆಯಿಂದ ಒಬ್ರು ತಗೊಂಡೋಗ್ಬೇಕು.
ಸ್ಪೋರ್ಟ್ಸ್ ಇಂದ ಒಬ್ರು ಬರ್ಬೇಕು.
ಎಲ್ಲ ಇಲಾಖೆಯಿಂದ ತಗೊಂಡೋದಾಗ ಅದು ತುಂಬಾ ಚೆನ್ನಾಗಿರ್ತದೆ. ಆಮೇಲೆ ಇಲ್ಲಿ ಏನಾಗ್ಬಿಟ್ಟಿದೆ, ಹೆಣ್ ಹೆಣ್ಣು ಗಂಡು ಅನ್ನೋ ತಾರತಮ್ಯಗಳು ಜಾಸ್ತಿ ಆಯ್ತಾ ಇದೆ. ಈಗ ಸಮಾನತೆ ಅಂತ ಬಂದ ಮೇಲೆ, ಸ್ಪೋರ್ಟ್ಸ್ ಅಂತ ಬಂದ ಮೇಲೆ ಹೆಣ್ಣು ಗಂಡು ಅಂತಲ್ಲ, ಹೆಣ್ಣು ಗಂಡು ಅಂತ ಹೇಳಿ ಆ ಹೆಣ್ಣು ಮಕ್ಕಳು ಮಾಡದೇ ಇರೋಂಥ ಟಾಸ್ಕ್ ಕೊಟ್ರೆ ಅವ್ರೇನ್ ಮಾಡ್ತಾರೆ? ಹ್ಮ್ ಅವ್ರು ಅವ್ರು ಮಾಡಂತ ಟಾಸ್ಕ್ ಕೊಡಿ. ಅಲ್ಲಿ ಯಾವ್ದೋ ಒಂದ್ ಎರಡು ಮೂರು ನೋಡ್ದೆ ನಾನು, ಅದನ್ನ ಪಾಪ ಎತ್ಕೊಂಬರಕ್ ಕಷ್ಟ ಅವು. ಆ ಟಾಸ್ಕ್ ಕೊಟ್ಬಿಟ್ರೆ ಅವ್ರೇನ್ ಮಾಡ್ತಾರೆ? ನೀವು ಹೆಣ್ಮಕ್ಳು ಅಂತಂದಾಗ ಹೆಣ್ಮಕ್ಳಿಗೆ ಏನ್ ಬೇಕೋ ಅದು ಆ ಅವ್ರಿಗೊಂದು ಟಾಸ್ಕ್ ಸಪ್ರೇಟ್ ಕೊಡಿ, ಇವ್ರಿಗೊಂದು ಟಾಸ್ಕ್ ಸಪ್ರೇಟ್ ಕೊಡಿ. ಎರಡು ವಿಂಗ್ ಮಾಡಿ, ಎರಡು ವಿಂಗ್ ಮಾಡಿ ಇವ್ರ ಎರಡು ವಿಂಗಲ್ಲಿ ಈ ಕಡೆ ಯಾರಿಗೆ ಇರ್ತಾರೋ ಆ ಕಡೆ ಯಾರಿಗೆ ಇರ್ತಾರೋ ಇಬ್ರಿಗೂ ಕೌಂಟ್ ಮಾಡಿ. ಅದನ್ನ ಬಿಟ್ಬಿಟ್ಟು ಹೆಣ್ಮಕ್ಳು ಸಾ ಆ, ಎಲ್ಲ ಒಂದೇ ತರ ಟಾಸ್ಕ್ ಕೊಟ್ರೆ ಪಾಪ ಆಗಲ್ಲ, ಕಷ್ಟ ಇದೆ ಅವೆಲ್ಲ. ಆ, ಹಂಗಾಗಿ ತುಂಬಾ ಬದಲಾವಣೆಗಳು ತರಬೇಕು. ಬಿಗ್ ಬಾಸ್ is good, ಇಲ್ಲ ಅಂತಲ್ಲ, ಅದನ್ನ ಸ್ವಲ್ಪ ಬದಲಾವಣೆಗಳು ತಂದು ಇದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ.
ಒಳ್ಳೆ ಸ್ಪರ್ಧೆಗಳನ್ನ.
ಎಸ್, ನೋಡಿದ್ರಲ್ಲ, ಕೆಲವೊಬ್ರಿಗೆ ಭೈರತಿ ರಣಗಲ್ ಚಿತ್ರ ನೋಡ್ಬೇಕು ಅಂತ ಆಸೆ ಇದೆ, ಇನ್ನು ಕೆಲವೊಬ್ರಿಗೆ ಸಿನಿಮಾ ನೋಡ್ಬೇಕು ಅನ್ನುವಂತ ಇಂಟ್ರೆಸ್ಟ್ ಇಲ್ಲ, ಕೆಲವೊಬ್ರು ಕನ್ನಡ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ, ಇನ್ನು ಕೆಲವೊಬ್ರು ರಿವ್ಯೂಸ್ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡಕ್ಕಾಗಲ್ಲ, ಇದು ಜನಗಳ ಅಭಿಪ್ರಾಯವನ್ನ ನಾವು ನಿಮ್ಮ ಮುಂದೆ ಇಡುವಂತ ಒಂದು ಪ್ರಯತ್ನ ಮಾಡಿದೀವಿ. ಸೊ ಎಲ್ರಿಗೂ ಈ ಒಂದು ಎಪಿಸೋಡ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat kannada.